ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ರಾತ್ರಿ ಮಲಗೋ ಹೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು. ಸ್ವಲ್ಪ ಬ್ಲೌಸ್ ಕಟ್ಟಿಂಗು ಮತ್ತು ಹಬ್ಬದ ಬಟ್ಟೆಗಳೆಲ್ಲ ಹೊಲಿಯೋದಿರುತ್ತಲ್ವ, ಅದನ್ನೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ರಾತ್ರಿ 2 ಗಂಟೆನೇ ಆಗಿಬಿಡ್ತು. ಹಾಗಾಗಿ ಬೆಳಗ್ಗೆ ಎದ್ದಿರೋದು ಸ್ವಲ್ಪ ಲೇಟ್ ಆಗಿತ್ತು. ಹಾಗೆ ನಂಗೊಬ್ಬರು ವ್ಯೂವರ್ಸ್ ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ಡೈಲಿ ವ್ಲಾಗ್ ಥರ ಒಂದು ವಿಡಿಯೋ ಹಾಕ್ರಿ, ನಿಮ್ಮದು ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ. ಆದರೆ ನಾವು ಕಟ್ಟಿಂಗು, ಸ್ಟಿಚಿಂಗು ಮತ್ತು ನಾನು RG tailoring ಕ್ಲಾಸಿಗೆ ವಿಡಿಯೋ ಅಂತ ಹೇಳಿ ಕಷ್ಟ ಆಗುತ್ತೆ. ಅದರಲ್ಲೂ ಇವತ್ತು ಸ್ವಲ್ಪ ಬೆಳಗಿನ ರೊಟೀನ್ ಹೇಗಿರುತ್ತೆ ಅಂತ ವಿಡಿಯೋ ಹಾಕಿದ್ದೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ನಾನು ತೋರಿಸ್ತಾ ಇದ್ದೀನಲ್ಲ, ಮಾರಿಕಾಂಬ ಟೆಂಪಲ್ ಕಾಣ್ತಾ ಇದೆ. ಬೆಳಗ್ಗೆ ಫಸ್ಟ್ ಎದ್ಬಿಟ್ಟು ನಾನು ಬೆಳಕು ಹರಿದ್ಮೇಲೆ ಬಂದುಬಿಟ್ಟು ಇಲ್ಲಿ ಕಳಸ ಕಾಣ್ತಾ ಇದೆಯಲ್ಲ, ಈ ಕಳಸನ ನೋಡಿಬಿಟ್ಟು ಕೈ ಮುಗಿದು ಫಸ್ಟ್ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ತುಂಬಾ ಒಳ್ಳೆಯದು. ನಮ್ಮ ಮನೆ ಹತ್ರನೇ ಮತ್ತು ಎದುರುಗಡೆನೇ ಕಳಸ ಕಾಣೋದ್ರಿಂದ ಆ ಕಳಸಕ್ಕೆ ನಾವು ಏನಿದೆ ಅದನ್ನು ಒಂದು ಕೇಳಿಕೊಂಡು ಕೈ ಮುಗಿದ್ರೆ ತುಂಬಾ ಒಳ್ಳೇದು. ಪ್ರತಿದಿನ ಇದು ನನ್ನ ರೊಟೀನ್ ಆಗಿರುತ್ತೆ. ಹಾಗೆ ನೋಡ್ತಾ ಇರ್ಬೋದು, ನಾನು ನಟ್ಟಿರೋ ಗಿಡಗಳು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು 10ರಿಂದ 15 ನಿಮಿಷ ನಾನು ಈ ರೀತಿ ಗಿಡಗಳು ನೋಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ಹೊರಗಡೆನೇ ಇರ್ತೀನಿ, ಯಾಕಂದರೆ ಅಷ್ಟೊಂದು ಮನಸ್ಸಿಗೆ ಖುಷಿ ಆಗುತ್ತೆ. ಇದು ನಮ್ಮ ಟೈಲರಿಂಗ್ ಕ್ಲಾಸ್ ಕಲಿಸಿದ್ದಕ್ಕೆ ಸ್ಟೂಡೆಂಟ್ ಕೊಟ್ಟಿರೋ ಗುಲಾಬಿ ಗಿಡ. ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ನೋಡಿ, ಹೂವು ಬಿಟ್ಟರೆ ತುಂಬ ಬಿಡುತ್ತೆ, ಆದರೆ ರೋಡ್ ಸೈಡ್ ಆಗಿರೋದ್ರಿಂದ ಕಿತ್ಕೊಂಡು ಹೋಗ್ಬಿಡ್ತಾರೆ, ಜಾಸ್ತಿ ಹೂವುಗಳನ್ನು ಬಿಡೋದಿಲ್ಲ. ಈ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಗಿಡ ನೆಡೋದು ಆ ಥರ ಎಲ್ಲ ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ಮನೆ ಎದುರುಗಡೆ ಜಾಗ ಇಲ್ಲ, ನಾವಿರೋದು ಬಾಡಿಗೆ ಮನೆ ಆಗಿರೋದ್ರಿಂದ, ಮನೆ ಮುಂದ್ಗಡೆ ರಸ್ತೆ ಇರೋದ್ರಿಂದ ಗಿಡ ನೆಡೋದಕ್ಕೆ ಜಾಗನೇ ಇಲ್ಲ. ಆದರೂ ಸಹಿತ ನಂಗೆ ಗಿಡ ತುಂಬ ಇಷ್ಟ. ಸ್ವಲ್ಪ ಪಾಟ್ಗಳಲ್ಲಿ ಅಲ್ಲಲ್ಲಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಇದು ನೋಡಿ ಕೇಸರಿ ದಾಸವಾಳ ಎಷ್ಟು ಚೆನ್ನಾಗಿದೆ ಅಂತೇಳಿ ತುಂಬಾ ಇಷ್ಟ. ಪ್ರತಿದಿನ ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ಬೇಗನೆ ಎದ್ದರೆ ನಾನು ಬೆಳಕಾದಮೇಲೆ ಹೊರಗಡೆ ಬಂದುಬಿಟ್ಟು ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕಿ ಮತ್ತು ಮುಂದ್ಗಡೆ ಹೊಸ್ಲೆಲ್ಲ ತೊಳೆದು, ಇದು ನನ್ನ ರೊಟೀನ್ ಆಗಿರುತ್ತೆ. ಒಂದು ಸ್ವಲ್ಪ ಮನಸ್ಸಿಗೆ ರಿಲ್ಯಾಕ್ಸ್ ಅನಿಸುತ್ತೆ. ಈ ಹೂಗಳೆಲ್ಲ ಅರಳಿದ್ದು ನೋಡಿದ್ರೆ ಎಷ್ಟೋ ಬೆಳಗ್ಗೆ ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ನಂತರ ನಾನು ನನ್ನ ಮತ್ತೆ ಒಳಗಡೆ ಕೆಲಸಗಳನ್ನು ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದರೆ ಮನೆ ಒಳಗಡೆ ಎಲ್ಲ ಕೆಲಸ ಮಾಡಿ ಒಂದು 6:30 ಅಷ್ಟೊತ್ತಿಗೆ ನಾನು ಹೊರಗಡೆ ಬರ್ತೀನಿ. ಹೊರಗೆ ಬಂದುಬಿಟ್ಟು ಗಿಡಗಳು ನೋಡಿಕೊಂಡು ಕಸ ಹೊಡೆದು ಮತ್ತು ಮನೆ ಕ್ಲೀನಿಂಗ್ ಅಂತೇಳಿ ಸ್ವಲ್ಪ ಕೆಲಸಗಳಿರುತ್ತಲ್ಲ ಮಾಡ್ತೀನಿ. ನಾವು ಎಷ್ಟೇ ಕೆಲಸದ ಪ್ರೆಷರ್ ಇದ್ದರೂ ಸಹಿತ ನಾವು ನೆಟ್ಟಿರೋಂಥ ಗಿಡ, ಅದರಲ್ಲಿ ಬಿಟ್ಟಿರೋಂಥ ಹೂಗಳನ್ನು ನೋಡಿದಾಗ ಎಷ್ಟೋ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಇದು ನಿಜ ಅಲ್ವಾ? ಯಾರಿಗೆಲ್ಲ ಇದು ನಿಜ ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ದಾಸವಾಳ, ಬತ್ತಿ ದಾಸವಾಳ, ಹಾಗೆ ಎಕ್ಕೆ ಗಿಡ ಮನೆ ಮುಂದೆ ಇದೆ. ಇದು ನಮ್ಮ ಮನೆಗೆ ಪೇಟೆಗೆ ಹತ್ತಿರವಾಗಿದೆ. ಅಂದರೆ ಮಧ್ಯೆ ಒಂದು ಮಿಲ್ ಬಂದಿದೆ, ಅದರಿಂದ ಬಸ್ ಸ್ಟ್ಯಾಂಡ್ ಏನು ನಮ್ಮ ಮನೆ ಹತ್ರ ಕಾಣಿಸಲ್ಲ, ಆದರೆ ಬಸ್ ಸ್ಟ್ಯಾಂಡಿಗೆ ತುಂಬಾ ಹತ್ತಿರವಾಗಿದೆ. ಹಾಗೆಯೇ ಇವತ್ತಿನ ವಿಷಯ ಏನಂದರೆ, ಬಾಡಿಗೆ ಮನೆ ಅಂತ ಅಂದರೆ ಆ ಮನೆ ಹೇಗಿರುತ್ತೋ ಅದಕ್ಕೆ ನಾವು ಹೊಂದ್ಕೊಬೇಕು, ಬಿಟ್ಟರೆ ನಮಗೆ ತಕ್ಕಾಗಿ ಮನೆಗಳು ಸಿಗೋದಿಲ್ಲ. ಅದೇ ನಾವು ಸ್ವಂತ ಮನೆ ಆದರೆ ನಮಗೆ ಬೇಕಾದ ರೀತಿಯಲ್ಲಿ ನಾವು ಕಟ್ಕೊಳ್ತೀವಲ್ವ. ನಾನು ಪ್ರತಿದಿನ ದೇವ್ರ ಹತ್ರ ಬೇಡ್ಕೊಳ್ಳೋದೇನೆಂದರೆ, ನಾವು ಸಹ ಒಂದು ಮನೆ ಕಟ್ಟಬೇಕು, ನಾವು ಸಹ ಸ್ವಂತ ಮನೇಲಿ ಇರಬೇಕು ಅನ್ನೋದು ನನ್ನದೊಂದು ದೊಡ್ಡ ಆಸೆ. ಅದು ಬೇಗ ಈಡೇರುತ್ತೆ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ರಾತ್ರಿ ಬಟ್ಟೆ ಎಲ್ಲ ಕಟ್ ಮಾಡಿ ಹಾಗೆ ಎಲ್ಲ ಆಯಿತು, ಹಾಗೇ ಬಿಟ್ಬಿಟ್ಟು ಮಲ್ಕೊಂಡಿದ್ದೆ. ಅಂದರೆ ಸ್ವಲ್ಪ ಇರುತ್ತಲ್ಲ ಬಟ್ಟೆಗಳೆಲ್ಲ, ಯಾವುದೆಲ್ಲ ಲೈನಿಂಗ್ ಬೇಕು ತರಿಸ್ಬೇಕು ನೋಡ್ತಾ ಇದ್ದೀರಲ್ಲ ಬಟ್ಟೆಗಳನ್ನು. ಹಾಗೆ ಐರನ್ ಮಾಡೋದು ಸ್ವಲ್ಪ ಬಟ್ಟೆ ಇತ್ತು, ಕಟಿಂಗ್ ಮಾಡೋದು, ಈ ರೀತಿ ತುಂಬಾ ಲೇಟ್ ಆಯಿತು ಮಲಗೋದು. ಈಗ ನಾನು ಬೆಳಗ್ಗೆ ಎದ್ದು ಫಸ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಕುತ್ಕೊಂಡ್ರೆ ಬಟ್ಟೆನ ಹೊಲಿಯೋದಕ್ಕೆ ಒಳ್ಳೆ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೂ ಮೊದಲು ನಾನು ಮನೆ ಮುಂದ್ಗಡೆ ಎಲ್ಲ ಗುಡಿಸ್ಬಿಟ್ಟು ಮತ್ತು ಎಲ್ಲ ನೀರು ಹಾಕಿ ಸಾರಿಸ್ಬಿಟ್ಟು ಮತ್ತು ಒಳಗಡೆ ಬಂದು ತಿಂಡಿ ಮತ್ತು ಕ್ಲೀನಿಂಗ್ ಮಾಡಿ 10 ಗಂಟೆ ಅನ್ನೋಷ್ಟೊತ್ತಿಗೆ ನಾವು ಬಟ್ಟೆ ಹೊಲಿಯೋದಕ್ಕೆ ಕುತ್ಕೊಬೇಕು. ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನೀವು ಡೈಲಿ ರೊಟೀನ್ನ ಶೇರ್ ಮಾಡಿ ಸಿಸ್ಟರ್ ಅಂತ. ನನಗೂ ತುಂಬ ಆಸೆ ಡೈಲಿ ರೊಟೀನ್ ಶೇರ್ ಮಾಡಬೇಕು ಅಂತ. ಏನು ಮಾಡೋದು, ನಾನು ವೀಡಿಯೋ ನಾನೇ ಮಾಡ್ಕೊಬೇಕು ಮತ್ತು ಹಾಗೆಯೇ ಎಡಿಟ್ ಮಾಡಬೇಕು. ಸ್ವಲ್ಪ ಟೈಮು ತುಂಬಾ ಕಡಿಮೆ, ಅದರಲ್ಲೂ ಈಗ ಹಬ್ಬ ಸೀಸನ್ನು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ನಾನು ಬೆಳಗ್ಗೆ ವೀಡಿಯೋ ಮಾಡಿದ್ದೆ. ಈಗ ಮಧ್ಯಾಹ್ನ ಕರೆಂಟ್ ಹೋದಾಗ, ಕರೆಂಟ್ ಹೋದ ಟೈಮಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ನಾನು ಏನೆಲ್ಲ ಅಡುಗೆ ಮಾಡ್ತೀನಿ, ಏನು ಹೇಗಿರುತ್ತೆ, ಇನ್ನೂ ಸಹ ಡೀಪಾಗಿ ನಮ್ಮ ದಿನನಿತ್ಯದ ರೊಟೀನ್ ತೋರಿಸ್ಬೇಕು ಅಂತ ತುಂಬಾ ಆಸೆ. ಆದರೆ ಕೆಲಸದ ಪ್ರೆಷರ್ ಇರುತ್ತಲ್ವ, ಸ್ವಲ್ಪ ಕಷ್ಟ ಆಗುತ್ತೆ. ಯಾರೆಲ್ಲ ಟೈಲರ್ಸ್ ಇರ್ತೀರ ಅವ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಆದರೆ ದಿನಾ ಒಂದೇ ಥರ ರೊಟೀನ್ ಇರಲ್ಲ ಫ್ರೆಂಡ್ಸ್ ನಮ್ಮದು. ಯಾಕಂದರೆ ನಮ್ಮ ಕೆಲಸ ಯಾವಾಗ ಅರ್ಜೆಂಟ್ ಇರುತ್ತೆ ಅನ್ನೋದೇ ಹೇಳೋಕ್ಕೆ ಬರಲ್ಲ ಟೈಲರಿಗೆ. ಇವತ್ತು ನಮಗೆ ಅರ್ಜೆಂಟ್ ಬಟ್ಟೆ ಬೇಕು ಅಂದರೆ ನಮ್ಮ ಕೆಲಸ ಅವತ್ತು ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ. ಪರವಾಗಿಲ್ಲ, ಇವತ್ತು ಸ್ವಲ್ಪ ಕೊಡೋದು ಬಟ್ಟೆ ನಾಳೆ ಕೊಡೋದಿದೆ ಅಂದರೆ ನಮ್ಮ ಕೆಲಸ ಅಲ್ಲೂ ಚೇಂಜ್ ಆಗುತ್ತೆ. ದಿನಾ ಒಂದೇ ರೀತಿ ರೊಟೀನ್ ಇರುತ್ತೆ ಅನ್ನೋದು ತುಂಬಾ ಕಷ್ಟ. ಅದರಲ್ಲೂ ಈ ಹಬ್ಬದ ಸೀಸನಲ್ಲಿ ಬಂದರೆ ಅಂತೂ ತುಂಬಾ ಕಷ್ಟ ಆಗುತ್ತೆ. ಆದರೆ ನನ್ನ ಎಷ್ಟೇ ನನಗೆ ಬಟ್ಟೆ ಅರ್ಜೆಂಟ್ ಇರಲಿ, ಏನೇ ಇರಲಿ, ಫಸ್ಟು ನಾನು ಮನೆ ಕ್ಲೀನಿಂಗಿಗೆ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ. ಯಾಕಂದರೆ ನಾವು ಏನೇ ಆದರೂ ಸಹಿತ ಮನೆ ಕ್ಲೀನಾಗಿದ್ದರೆ ನಾವು ಏನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೊಂದು ಸ್ವಲ್ಪ ಐಡಿಯಾ ಬರ್ತಾ ಹೋಗುತ್ತೆ. ಸಿಕ್ಕಾಪಟ್ಟೆ ಬಟ್ಟೆ ರಾಶಿ, ಹಾಗೆ ತುಂಬಾ ಬೇಡದೇ ಇರೋ ವಸ್ತುಗಳು ಅದನ್ನೆಲ್ಲ ಇಟ್ಕೊಂಡಾಗ ನಮಗೆ ಫಸ್ಟ್ ಯಾವ ಕೆಲಸ ಮಾಡಬೇಕು, ಸೆಕೆಂಡ್ ಯಾವ ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಫಸ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣ ಏನೆಲ್ಲ ಕೆಲಸಗಳನ್ನು ಸ್ಟಾರ್ಟ್ ಮಾಡಬೇಕು, ಫಸ್ಟ್ ಯಾವ್ದು ಮಾಡಬೇಕು ಅನ್ನೋದು ಗೊತ್ತಾಗಬೇಕು ಅಂದರೆ ನಾವು ಫಸ್ಟು ಎಷ್ಟು ವಸ್ತುಗಳು ನಮಗೆ ಬೇಕೋ ಅಷ್ಟನ್ನೇ ಇಟ್ಕೊಬೇಕು. ಯಾವುದೆಲ್ಲ ಬೇಡ ಅದನ್ನು ತೆಗೆದಾಕಬೇಕು. ನೋಡ್ತಾ ಇದ್ದೀರಲ್ಲ ಮೆನಿ ಪ್ಲ್ಯಾಂಟು, ನಂಗೆ ತುಂಬ ಗಿಡಗಳು ಅಂದರೆ ಅಷ್ಟು ಇಷ್ಟ. ಆದರೆ ಅಷ್ಟೇ ಕಡಿಮೆ ಜಾಗ ನಾವಿರೋ ಮನೇಲಿದೆ. ಏನು ಪರವಾಗಿಲ್ಲ, ನನಗೆ ಎಷ್ಟು ಜಾಗನ ಕೊಟ್ಟಿದ್ದಾರೋ ಆ ದೇವರು ಅಷ್ಟರಲ್ಲೇ ನನಗೆ ಇಷ್ಟವಾದ ಗಿಡಗಳನ್ನು ನೆಟ್ಬಿಟ್ಟು ಬೆಳಗ್ಗೆ ಈ ರೀತಿ ನಂಗೆ ಗಿಡಗಳನ್ನು ನೋಡೋಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, 2 ಬೈಕ್ ನಿಲ್ಸೋಕ್ಕೆ ಜಾಗ ಮತ್ತು ಅಷ್ಟೇ. ಹಾಗೆ ನಾನು ಬೈಕ್ ನಿಲ್ಲಿಸಿರೋಲ್ಲಿ ಗಿಡಗಳನ್ನ ಇಡೋಕ್ಕೆ ಬರೋದಿಲ್ಲ, ಯಾಕಂದರೆ ಬಿಸಿಲು ಅಲ್ಲಿಗೆ ಬರೋದಿಲ್ಲ. ಮತ್ತು ನಮ್ಮನೆ ಎದುರುಗಡೆ ಮಿಲ್ಲು ಅಡ್ಡವಾಗಿರೋದ್ರಿಂದ, ದೊಡ್ಡ ಗೋಡೆ ಇರೋದ್ರಿಂದ ಸ್ವಲ್ಪ ಬಿಸಿಲು ಕಡಿಮೆ ಹೊಡೆಯುತ್ತೆ. ಹಾಗಾಗಿ ಗಿಡಗಳು ಅಷ್ಟು ಚೆನ್ನಾಗಾಗಲ್ಲ. ಆದ್ದರಿಂದ ನಮ್ಮನೆ ಮುಂದ್ಗಡೆ ಸ್ವಲ್ಪ ನಾನು ಈ ರೀತಿ ಗೋಡೆ ಮೇಲೆ ಸ್ವಲ್ಪ ಗಿಡಗಳನ್ನು ಇಟ್ಕೊಂಡಿದ್ದೀನಿ. ಎಲ್ಲೇ ನಾನು ಮನೆ ಮಾಡಿದರೂ ಸಹಿತ ನನಗೆ ಗಿಡಗಳು ಬೇಕು.
ಈ ರೀತಿ ಬೆಳಗ್ಗೆ ನನಗೆ ಒಂಥರ ಮಕ್ಕಳ ಥರ ಗಿಡಗಳ ಜೊತೆಗೆ ಮಾತಾಡ್ತಾ ಇರ್ತೀನಿ. ಅಷ್ಟೊಂದು ನನಗೆ ನನ್ನ ಮತ್ತು ಗಿಡಗಳ ಮಧ್ಯೆ ಒಂದು ನೆಂಟು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನಾನೀಗ ಹೊರಗಡೆ ಎಲ್ಲ ಕ್ಲೀನ್ ಆಯಿತು, ಮನೆ ಒಳಗಡೆ ಬಂದೆ. ಈಗ ತಿಂಡಿ ಮಾಡಬೇಕು, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಸಹ ಮಾಡ್ಕೊಬೇಕು. ಜೊತೆ ಜೊತೆಗೇ ನಾನು ತಿಂಡಿ ಅಡುಗೆ ಎಲ್ಲ ಮಾಡ್ಕೊಳ್ತೀನಿ. ಯಾಕಂದರೆ 9 ಗಂಟೆ ಅಂತಿರೋಂಗೆ ಯಾಸ್ಮಿನ್ ಬರ್ತಾಳೆ, ಮತ್ತು 10 ಗಂಟೆ 10:30 ಅಂತಿರೋಂಗೆ ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಸ್ಟಿಚ್ ಮಾಡೋದಕ್ಕೆ ಕುತ್ಕೊಬೇಕು. ನಾವು ಮನೇಲಿ ಸ್ಟಿಚ್ ಮಾಡ್ತೀವಿ ಅಂತ ಅಂದರೆ ಎಷ್ಟೊತ್ತಿಗಾತು ಅಷ್ಟೊತ್ತಿಗೆ ಕುತ್ಕೊಳ್ಳೋದಾಗಲಿ, ಒಂದು ಶಿಸ್ತಿಲ್ಲದ ರೊಟೀನನ್ನು ನಾವು ಮಾಡ್ಕೊಂಡ್ವಿ ಅಂತಂದರೆ ನಿಜವಾಗ್ಲೂ ನಾವು ಅಂದ್ಕೊಂಡಿರೋ ಕೆಲಸನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾವು ಕರೆಕ್ಟಾಗಿ ಈ ಟೈಮಿಗೆ ಈ ಟೈಮಿಗೆ ಮುಗಿಸ್ತೀವಿ ಅಂತೇಳಿ ನಮ್ಮ ತಲೇಲಿ ಇತ್ತು ಅಂದರೆ ಬೇಗನೆ ಕೆಲಸಗಳಾಗುತ್ತೆ. ಅದರಲ್ಲೂ ಸಹಿತ ಕೆಲವೊಂದು ಹಬ್ಬಗಳು, ಪೂಜೆಗಳು, ವ್ರತಗಳು ಇದ್ದಾಗ ಇನ್ನೂ ನಾವು ಆ್ಯಕ್ಟಿವ್ ಆಗಿರಬೇಕು. ಮತ್ತು ನಾನು ಹೇಳೋದೇನು ಅಂದರೆ, ಟೈಲರ್ಸ್ ಎಲ್ಲರೂ ಸಹಿತ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಏನಂತ ಅಂದರೆ, ನೀವು ಮಧ್ಯಾಹ್ನ ಊಟ ಮಾಡಿ, ಬೆಳಗ್ಗೆ ತಿಂಡಿ ತಿನ್ನಿ, ಅಥವಾ ಸಂಜೆ ರಾತ್ರಿ ಊಟ ಮಾಡಿ. ನಾವು ಕೂತು ಕೆಲಸನ ಮಾಡೋದ್ರಿಂದ ನಾವು ಫುಲ್ ಹೊಟ್ಟೆ ಫುಲ್ಲು ಊಟ ಮಾಡೋದಾಗಲಿ, ಹೊಟ್ಟೆ ಫುಲ್ಲು ತಿಂಡಿ ತಿನ್ನೋದಾಗಲಿ ಮಾಡಬಾರ್ದು. ಯಾಕಂದರೆ ನಮಗೂ ಸ್ವಲ್ಪ ಸೋಮಾರಿತನ ಅನ್ನೋದು ಬಂದುಬಿಡುತ್ತೆ. ಆ ರೀತಿ ಯಾರಿಗೆಲ್ಲ ಆಗ್ತಾ ಇರುತ್ತೆ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಸ್ವಲ್ಪ ನೀವು ಕಡಿಮೆನೇ ಊಟ ಮಾಡಿ. ಯಾಕಂದರೆ ನಾವು ಕೂತ್ಬಿಟ್ಟು ಕೆಲಸ ಮಾಡೋದ್ರಿಂದ ಫುಲ್ಲು ಹೊಟ್ಟೆ ಫುಲ್ ಯಾವಾಗೂ ಊಟ ಮಾಡಿಕೊಂಡ್ರೆ, ತಿಂಡಿ ತಿನ್ಕೊಂಡ್ರೆ, ನಮ್ಮ ಮನೇಲೇ ಕೆಲಸ ಮಾಡ್ತಿರ್ತೀವಲ್ಲ, ಆದಷ್ಟು ಸೋಮಾರಿತನ ಬರುತ್ತೆ. ಅದರಿಂದ ಇನ್ನೂ ಹೊಟ್ಟೆ ತುಂಬಕ್ಕೆ ಬಾಕಿ ಇದೆ ಅನ್ನೋಷ್ಟೊತ್ತಿಗೆ ಫುಡ್ ತಿನ್ನೋದನ್ನು ಕಡಿಮೆ ಮಾಡಿ. ಆಗ ನಿಮಗೆ ನೋಡಿ ಕೆಲಸದಲ್ಲಿ ಇಂಟ್ರೆಸ್ಟ್ ಬರುತ್ತೆ. ನನಗಂತೂ ಮನೆಯಲ್ಲಿ ನಾನು ಆರಾಮಾಗಿ ಕೂತಿದ್ದೇ ಇಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತೀನಿ. ಹಾಗೆ ಮಾಡೋದಕ್ಕೆ ಮಾತ್ರ ನಾವು ಈ ಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ ಆಗಿರೋದು. ಯಾಕಂದರೆ ನಮಗೀಗೊಂದು ಏಜು ಅಂದವಾಗ ನಾವು ದುಡಿತೀವಿ, ಮತ್ತು ನಮಗೆ ವಯಸ್ಸಾದವಾಗ ದುಡಿಬೇಕು ಅನ್ನೋ ಮನಸ್ಸಿದ್ರೂ ಸಹಿತ ನಮಗೆ ದುಡಿಯೋಕ್ಕಾಗಲ್ಲ. ಆದ್ದರಿಂದ ಈಗಿರುವಂಥ ಟೈಮನ್ನು ಯಾರೂ ವೇಸ್ಟ್ ಮಾಡಬೇಡಿ. ಮತ್ತು ನೀವು ನೋಡ್ತಾ ಇರ್ಬೋದು, ನಾವು ಇರೋವಂಥ ಮನೆ ತುಂಬ ವರ್ಷ ಹಳೆಯದು. ಆದರೂ ಸಹಿತ ನಾವು ಇಲ್ಲೇ ಯಾಕಿದ್ದೀವಿ ಅಂತಂದರೆ, ನಾವೀಗ ತುಂಬಾ ಚೆನ್ನಾಗಿ ದುಡಿತಿರ್ತೀವಿ, ಕೈ ತುಂಬ ದುಡ್ಡಿರುತ್ತೆ ಅಂತ ಹೇಳ್ಬಿಟ್ಟು ಲಕ್ಸುರಿ ಮನೆ ಆಗಿರ್ಬೋದು, ನಮಗೆ ಬೇಕಾಬಿಟ್ಟಿ ಖರ್ಚು ಮಾಡೋದಾಗಿರ್ಬೋದು ಮಾಡಿದ್ವಿ ಅಂತಂದರೆ, ನಾವು ಈ ವಯಸ್ಸಲ್ಲಿ ದುಡ್ದಿರೋ ದುಡ್ಡು 1 ರೂಪಾಯಿನೂ ಸೇವ್ ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವು ಈ ವಯಸ್ಸಲ್ಲಿ ಚೆನ್ನಾಗಿ ದುಡಿತಿರ್ತೀರ ಅಂದರೆ ವೇಸ್ಟ್ ಖರ್ಚುಗಳನ್ನು ನಿಲ್ಲಿಸಿ, ಮತ್ತು ಲಕ್ಸುರಿ ಜೀವನನೂ ಸಹಿತ ಸ್ವಲ್ಪ ಕಂಟ್ರೋಲ್ ಮಾಡಿ. ಯಾಕಂದರೆ ಮುಂದಿನ ಒಂದು ಹೇಗಿರುತ್ತೆ ಅನ್ನೋದೇ ಗೊತ್ತಿಲ್ಲ ನಮಗೆ. ಈಗಿನ ಒಂದು ಜಾಯಮಾನದಲ್ಲಿ ನಮ್ಮ ಕೈಯಲ್ಲಿ ಒಂದು 10-20 ಸಾವಿರ ಇಲ್ಲ ಅಂದರೆ ತುಂಬಾ ಕಷ್ಟ, ಯಾರೂ ಸಹಿತ ಕಷ್ಟ ಅಂತ ಕೊಡಲ್ಲ. ಆದ್ದರಿಂದ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ನಮಗೆ ತುಂಬ ಹಳೇದು ಅಂತ ಅನ್ಸಿದ್ರೂ ಸಹಿತ ನಮಗೆ ಪೇಟೆಗೆ ಹತ್ತಿರವಾಗಿದೆ ಒಂದು, ಮತ್ತು ಕಡಿಮೆ ಬಾಡಿಗೆ ಇದೆ. ಹಾಗೆ ಈಗ ನಮಗೆ ನಮ್ಮೂರಲ್ಲಂತೂ ಬಾಡಿಗೆ ಮನೆ ಬೇಕು ಅಂದರೆ ಸಿಗಲ್ಲ, ಪೇಟೆಗೆ ಹತ್ತಿರವಾಗಂತೂ ಮೊದಲು ಸಿಗೋದಿಲ್ಲ. ಆದ್ದರಿಂದ ನಮಗೆ ಒಂದು ಸ್ವಂತ ಮನೆ ಆಗೋ ತನಕ ನಾವು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂದ್ಬಿಟ್ಟು. ಹಾಗಾಗಿ ಒಂದೊಂದು ಸರಿ ಸಮಸ್ಯೆ ಆಗುತ್ತೆ, ನಮಗೆ ನೀರಿನ ಸಮಸ್ಯೆ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಇನ್ನಂತೂ ಚಳಿಗಾಲ ಬಂದ್ರಂತೂ ಸಿಕ್ಕಾಪಟ್ಟೆ ಧೂಳು ಇಲ್ಲೆಲ್ಲ.
ಮಿಲ್ಲು ಹತ್ತಿರ ಇರೋದ್ರಿಂದ. ಆದರೆ ಏನೂ ಮಾಡೋಕ್ಕಾಗಲ್ಲ, ಏನೂ ಪ್ರಾಬ್ಲಮ್. ಮತ್ತು ನಮ್ಮ ಮನೆ ಹತ್ರನೇ ಸ್ವಲ್ಪ ವೇನ್ ಶಾಪು ಈ ರೀತಿ ಇರೋದ್ರಿಂದ ಸೇಫ್ಟಿ ಅನ್ಸೋದೇ ಇಲ್ಲ ನಮಗೆ. ಆದರೂ ಸಹಿತ ಇಲ್ಲಿದ್ದೀವಿ ಅಂದರೆ ನಮಗೀಗ ನಾವೀಗ ದುಡಿತೀವಿ ಅಂದ್ಬಿಟ್ಟು ನಾವು ಬೇಕಾಬಿಟ್ಟಿ ಖರ್ಚು ಮಾಡೋದಾಗಲಿ, ದುಡ್ಡನ್ನು ಹಾಳು ಮಾಡೋದಾಗಲಿ ಮಾಡಬಾರ್ದು. ನಾವು ಸ್ವಲ್ಪ ಅಂದರೆ ಕರೆಕ್ಟಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು. ಯಾಕಂದರೆ ನಮಗೆ ಕಷ್ಟ ಅಂತ ಹೇಳಿ ಯಾರ ಹತ್ರ ಆದರೂ ನೀವು 100 ರೂಪಾಯಿ ಕೇಳೋಕ್ಕೆ ಹೋಗಿ ಕೊಡೋದಿಲ್ಲ. ಒಂದು ದಿವಸ ಕೊಟ್ರು ಇನ್ನೊಂದು ದಿವಸ ಏನು ಇವಳಿಗೆ ಅಷ್ಟು ದುಡಿತಾಳೆ ಮತ್ತು ನಮ್ಮ ಹತ್ರನೇ ಕೇಳ್ತಾಳೆ ಅಂತಾರೆ. ನಾವು 1 ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ. ನಮಗೆ ಏಜ್ ಆದಾಗ ನಮಗೆ ಅಮೌಂಟ್ ಇರಲ್ಲ, ಅಥವಾ ನಾವು ದುಡ್ದಿರೋ ದುಡ್ಡನ್ನು ಏನೂ ಸಹ ಮಾಡೋಕ್ಕಾಗಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಬಟ್ಟೆ ಪೀಸನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಟೈಲರ್ಸ್ ಈ ವಿಡಿಯೋ ನೋಡ್ತಾಯಿದ್ದೀರಾ, ನೀವು ಪ್ರತಿದಿನ ಬಟ್ಟೆ ಕಟ್ಟಿಂಗ್ ಮಾಡಿರೋ ಬಟ್ಟೆಗಳನ್ನು ತೆಗೆದು ಕ್ಲೀನ್ ಮಾಡ್ತೀರಾ ಅಥವಾ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತೀರಾ ಅಂತ ನನಗೆ ಹೇಳಿ. ನಾನಂತೂ ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ಪ್ರತಿದಿನ ನನಗೆ ಈ ರೀತಿ ಕ್ಲೀನಾಗಿಲ್ಲ ಅಂದರೆ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸೇ ಬರೋದಿಲ್ಲ. ಯಾಕಂತ ಅಂದರೆ ನನಗೆ ಫಸ್ಟು ನೀಟಾಗಿ ಇರಬೇಕು. ಫಸ್ಟು ನಾನು 10 ಗಂಟೆಗೆ ಬಟ್ಟೆ ಹೊಲಿಯೋಕ್ಕೆ ಬರ್ತೀನಿ ಅಂದರೆ ನೀಟಾಗಿ ಕಟ್ಟಿಂಗ್ ಮಾಡ್ಕೊಂಡಿರಬೇಕು, ನೀಟಾಗಿ ಎಲ್ಲ ಸಹ ನಾನು ರೆಡಿ ಇದ್ದರೆ ಮಾತ್ರ ನನಗೊಂದು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅವತ್ತು ನಾನು 2 ಬ್ಲೌಸ್ ಜಾಸ್ತಿನೇ ಹೊಲಿದಿರ್ತೀನಿ. ಹೆಂಗಾತಂಗೆ ಬಿಸಾಡ್ಕೊಂಡಿದ್ದೆ, ಹೆಂಗಾತಂಗೆ ನೀಟ್ ಇರಲಿಲ್ಲ, ಕ್ಲೀನ್ ಇರಲಿಲ್ಲ ಅಂದರೆ ನಂಗೆ ಇನ್ನೂ ಸಹ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸಂತೂ ಬರೋದಿಲ್ಲ. ಅಷ್ಟು ನೀಟಾಗಿ ಇಟ್ಕೊಂಡು ನೀವು ಒಂದು ದಿವಸ ಅಂದರೆ ಯಾರಿಗೆಲ್ಲ ಮಿಷನ್ ಇದ್ದರು, ಟೈಲರಿಂಗ್ ಬರ್ತಾಯಿದ್ರು ಸಹಿತ ಯಾರೆಲ್ಲ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅವ್ರು ನೋಡಿ ಇವತ್ತಿಂದನೇ ನೀವು ಕೆಲಸ ಅಂದರೆ ಟೈಲರಿಂಗ್ ಮಿಷನ್ ಮೇಲಾಗಿರ್ಬೋದು, ಆ ಜಾಗದ ಹತ್ರ ಸ್ವಲ್ಪ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಿ. ಮೂರನೇ ದಿವಸದಿಂದನೇ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನನಗಂತೂ ನಾನು ಟೈಲರಿಂಗ್ ಕಲ್ತಾಗಿಂದ ನಾನು ಮನೆಯಲ್ಲೇ ಮಾಡ್ತಾಯಿರೋದು, ಒಂದು ಸತಿನೂ ಶಾಪ್ ಅಂತ ಮಾಡಿಲ್ಲ ನಾನು. ಆಗಿಂದನೂ ಅಷ್ಟೇ ನಾನು ಕೆಲಸ ಮಾಡೋ ಜಾಗನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಆದರೆ ಕೆಲವೊಂದು ಸತಿ ಸಾಧ್ಯ ಆಗಲ್ಲ ನನಗೆ. ನೈಟಲ್ಲಿ ನಾನು ಎಲ್ಲ ಬಟ್ಟೆಗಳನ್ನು ಕಿತ್ತಾಕೊಂಡಿದ್ರು ಬೆಳಗ್ಗೆ ಒಂದು ಟೈಮು ಸ್ವಲ್ಪ ಬೇಗ ಎದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ಅಷ್ಟೇ ಕ್ಲೀನಾಗಿತ್ತು ಅಂದರೆ ಇಂಟ್ರೆಸ್ಟ್ ಬರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಮಿಷನ್ ಮೇಲೂ ಫುಲ್ ಕ್ಲೀನ್ ಆಯಿತು, ಟೇಬಲ್ ಮೇಲೂ ಫುಲ್ ಕ್ಲೀನ್ ಆಯಿತು. ಈಗ ಅಲ್ಲಿ ಹೋಗ್ಬಿಟ್ಟು ಏನಾದರೂ ಹೊಸದಾಗಿ ಹೊಲಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. ಅನ್ನಿಸ್ತಾ ಇದೆಯೋ ಇಲ್ವೋ ಅನ್ನೋ ನೀವೇ ನೋಡ್ತಾ ಇದ್ದೀರಾ. ಹಾಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನೇನು ಸ್ಟಿಚ್ ಮಾಡಬೇಕು ಅಂತ ಬಂದಾಗ ಮಿಷನ್ ತುಂಬ ಬಟ್ಟೆಗಳು ಅಲ್ಲಿ ಬೇಡದೇ ಇರೋದು ಬೇಕಾಗಿರೋದೆಲ್ಲ ಇತ್ತು ಅಂದರೆ ನನಗಂತೂ ಹೊಲಿಯೋಕ್ಕೆ ಮನ್ಸು ಬರಲ್ಲ. ನನಗೆ ಈ ರೀತಿ ನೀಟಾಗಿತ್ತು ಅಂದರೆ ಮಾತ್ರ ನನಗೆ ಸ್ಟಿಚ್ ಮಾಡೋಣ ಅಂತ ಅನಿಸುತ್ತೆ. ನಾನದು ಕೆಲವೊಂದು ವೀಡಿಯೋ ಸಹಿತ ನಿಮಗೆ ಹಾಕಿದ್ದೀನಿ. ಹಾಗೆಯೇ ನನ್ನ ಒಂದು ನೆಕ್ಸ್ಟ್ ಬರೋ ವೀಡಿಯೋ ಅಂತಲ್ಲಿ ಫುಲ್ ಡೇ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ನೆಕ್ಸ್ಟು ಕಾರ್ತಿಕ ಮಾಸ, ಧನುರ್ಮಾಸ ಬರುತ್ತೆ, ಆಗ ನನ್ನ ರೊಟೀನ್ ಎಲ್ಲವೂ ಚೇಂಜ್ ಆಗುತ್ತೆ, ಏನೆಲ್ಲ ಚೇಂಜ್ ಆಗುತ್ತೆ ಅಂತಲೂ ಹೇಳ್ತೀನಿ. ಹಾಗೆ ನಾವು ಪ್ರತಿದಿನ ಕೆಲಸದ ಮೇಲೇ ಇರಬಾರ್ದು, ಕೆಲಸದ ಜೊತೆಗೆ ಒಂದು ದೇವರ ಪ್ರಾರ್ಥನೆ, ಆರಾಧನೆ ಈ ರೀತಿ ಮಾಡ್ಕೊಬೇಕು. ಆಗ ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಕೆಲಸ ಮಾಡಿರೋ ದುಡ್ಡು ಸಹ ಉಳಿಯುತ್ತೆ. ಈ ರೀತಿ ನನ್ನ ಒಂದು ಭಾವನೆ. ನೀವೇನು ಹೇಳ್ತೀರಾ? ಕೆಲವೊಬ್ಬರು ಕೆಲಸ ಅಂದರೆ ಕೆಲಸನೇ ಮಾಡ್ತಾ ಇರ್ತಾರೆ, ಯಾವುದೇ ಥರ ಬೇರೆ ದೇವಸ್ಥಾನ ಆಗಿರ್ಬೋದು, ದೇವ್ರ ಪೂಜೆ ಆಗಿರ್ಬೋದು, ಒಂದು ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ಏನೂ ಮಾಡಲ್ಲ. ಅದನ್ನೆಲ್ಲ ನೀವು ರೂಢಿಸ್ಕೊಂಡು ಈ ಕೆಲಸಗಳನ್ನು ಮಾಡಿದಾಗ ನಮ್ಮ ಕೆಲಸದಲ್ಲೂ ಸಹಿತ ಒಂದು ಸಕ್ಸಸ್ ಕಾಣ್ತೀವಿ, ಆರೋಗ್ಯದಲ್ಲೂ ಚೆನ್ನಾಗಿರ್ತೀವಿ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆದಮೇಲೆ ಎಷ್ಟು ಒಂಥರ ಮೈಂಡಿಗೆ ಒಂದು ಖುಷಿ ಅನಿಸುತ್ತೆ, ಕೆಲಸ ಮಾಡೋಣ ಅಂತ ಅನಿಸುತ್ತೆ. ಅದೇ ನಾವು ಫುಲ್ಲು ಮನೆ ಫುಲ್ಲು ಕೆಲಸ ಇದೆ ಅಂತೇಳ್ಬಿಟ್ಟು ಒಟ್ರಾಸಿ ಕ್ಲೀನ್ ಇಟ್ಕೊಂಡೇ ಇದ್ದರೆ ನಮಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ನೋಡ್ತಾ ಇರ್ಬೋದು, ಇದು ಯಾಸ್ಮಿನ್ ಬಟ್ಟೆ, ಹಾಗೆಯೇ ಹೊಲ್ದಿರೋ ಬಟ್ಟೆಗಳು ಈ ರೂಮಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಹೊಲ್ದಿರೋ ಬಟ್ಟೆ ಹೊಲಿದೇ ಇರೋ ಬಟ್ಟೆ ಮಿಕ್ಸ್ ಆದರೆ ಕಸ್ಟಮರ್ ಬಂದಾಗ ಕೊಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಹೊಲ್ದಿರೋ ಬಟ್ಟೆ ಒಂದು ಕಡೆ ಇಟ್ಟಿದ್ದೀನಿ, ಯಾಸ್ಮಿನ್ ಬಟ್ಟೆನೇ ಬೇರೆ ಕಡೆ ಇಟ್ಟಿದ್ದೀನಿ, ಹಾಗೆ ನಮ್ಮ ಬಟ್ಟೆನೇ ಒಂದು ಕಡೆ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಕಟಿಂಗಿಗೆ ಸ್ಟಿಚಿಂಗಿಗೆ ಆಗಲೇ ಬಂದರು ವರ್ಕರ್ಸ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇದೊಂದು ಬ್ಲೌಸು ಸ್ಟಿಚ್ ಮಾಡಿದ್ದೀವಿ. ಈ ಬ್ಲೌಸ್ ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ RG tailoring ಕ್ಲಾಸಲ್ಲಿ ಈ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ದಿನನಿತ್ಯ ನಮ್ಮ ವಿಡಿಯೋನ ನೋಡಿ, ನಮ್ಮ ಡೈಲಿ ರೊಟೀನನ್ನು ಹಾಕ್ತೀನಿ. ಹಾಗೆ ಯೂಸ್ಫುಲ್ ಟಿಪ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನ ಭವಂತು, ಸನ್ಮಂಗಲಾನಿ ಭವಂತು.